ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಲ್ಲಾಳ್ ವಾರ್ಡಿನ ವಿದ್ಯಾನಿಕೇತನ್ ಶಾಲಾ ವೃತ್ತದ ಎಸ್ಐ ಬ್ಯಾಂಕ್ ಹತ್ತಿರ ಕೃಷಿ ಒಕ್ಕಲಿಗರ ಸಂಘ ರಿಜಿಸ್ಟರ್ ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ಪ್ರಯುಕ್ತ ಕೆಂಪೇಗೌಡ ವೈದ್ಯಕೀಯ ವಿಜ್ಞಾನ ಮಹಾವಿದ್ಯಾಲಯ ಆಸ್ಪತ್ರೆ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಮತ್ತು ಮಹಿಳೆಯರ ಸ್ತನ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಸುಮಾರು ಹದಿನೇಳು ಪ್ರತ್ಯೇಕ ವಿಭಾಗಗಳು ಮತ್ತು ಎರಡು ಬಸ್ ಸೇರಿದಂತೆ ಒಟ್ಟು ಹತ್ತೊಂಬತ್ತು ವಿಭಾಗದಲ್ಲಿ ನುರಿತ ತಜ್ಞ ವೈದ್ಯರು ಸಾವಿರಾರು ಜನರಿಗೆ ಆರೋಗ್ಯ ತಪಾಸಣೆ, ರಕ್ತ, ಕಣ್ಣು ಪರೀಕ್ಷೆ ಮತ್ತು ಉಚಿತ ಔಷಧಿಗಳನ್ನು ವಿತರಿಸಿದರು. ಬಡ ಮಧ್ಯಮ ವರ್ಗದ ಜನತೆಗೆ ಶಿಕ್ಷಣ ಮತ್ತು ಆರೋಗ್ಯ ಸುಧಾರಣೆಗೆ ಒತ್ತು ನೀಡುವ ಧ್ಯೇಯ ಹೊಂದಿರುವ ಕೃಷಿ ಒಕ್ಕಲಿಗರ ಸಂಘ ಆಯೋಜಿಸಿದ್ದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹೃದ್ರೋಗ, ನರರೋಗ, ಸ್ತ್ರೀ ರೋಗ, ಕೀಲು ಮೂಳೆ, ಕಣ್ಣು ಕಿವಿ ಮೂಗು, ನೇತ್ರ ತಪಾಸಣೆ ವಿಭಾಗ, ಸಾಮಾನ್ಯ ಚಿಕಿತ್ಸೆ ವಿಭಾಗ, ಪ್ರಸೂತಿ, ಹೃದಯ ಸಂಬಂಧಿ ಕಾಯಿಲೆ ಮತ್ತು ಮಕ್ಕಳ ರೋಗಗಳು ಸೇರಿದಂತೆ ಹಲವು ರೋಗಗಳ ತಪಾಸಣೆ ನಡೆಸಲಾಯಿತು. ಜೊತೆಗೆ ಅಧಿಕ ರಕ್ತದೊತ್ತಡ, ಬಿಪಿ, ಮಧುಮೇಹ, ಕಣ್ಣಿನ ತಪಾಸಣೆ, ಮೂಳೆ ಸಾಂದ್ರತೆ ಮತ್ತಿತರ ಪರೀಕ್ಷೆಗಳನ್ನು ಮಾಡಲಾಯಿತು. ಬಡ ರೋಗಿಗಳು ಈ ಕಾಯಿಲೆಗಳ ವೈದ್ಯಕೀಯ ವೆಚ್ಚ ಭರಿಸಲು ಬಹಳ ಕಷ್ಟಕರವಾಗಿದ್ದು, ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೊಳಪಡಿಸಿದಾಗ ಮಾತ್ರ ಅವರನ್ನು ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ. ಹೀಗಾಗಿ ಈ ಆರೋಗ್ಯ ಶಿಬಿರ ಆಯೋಜಿಸಲಾಗಿದೆ ಎಂದು ಕೃಷಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬೆಟ್ಟಸ್ವಾಮಿ ಗೌಡರು ಹೇಳಿದರು. ಶಾಸಕ ಎಸ್ ಟಿ ಸೋಮಶೇಖರ್, ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಿಗೌಡ, ಪಾಲಿಕೆ ಮಾಜಿ ಸದಸ್ಯ ಎಎಂ ಹನುಮಂತೇಗೌಡ, ಕೃಷಿ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷ ಚೇತನ್ ಗೌಡ, ದೇವರಾಜು ಸಿ, ಪ್ರಧಾನ ಕಾರ್ಯದರ್ಶಿ ಎಚ್ ಎನ್ ದೇವರಾಜು, ಕಾರ್ಯಾಧ್ಯಕ್ಷ ಎಟಿ ದೇವರಾಜು, ಸಂಘಟನಾ ಕಾರ್ಯದರ್ಶಿ ಸ್ವಾತಿಗೌಡ, ಮುಖಂಡ ಕೇಶವಮೂರ್ತಿ, ಮಾರುತಿ ನಗರ ಪ್ರಕಾಶ್, ಸುಮಾ ಜನಾರ್ದನ್, ಸಂತು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕೃಷಿ ಒಕ್ಕಲಿಗರ ಸಂಘದ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದು, ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಸಂಘದ ವತಿಯಿಂದ ಏರ್ಪಡಿಸಿದ್ದಾರೆ. ಈ ಆರೋಗ್ಯ ತಪ ತಪಾಸಣಾ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೋಬೇಕು ನಮ್ಮ ವಾರ್ಡ್ನ ನಾಗರಿಕರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಈ ಸಂಘದ ವತಿಯಿಂದ ಇನ್ನೂ ಉತ್ತಮವಾದ ಹೆಚ್ಚಿನ ಕಾರ್ಯಕ್ರಮಗಳು ನಡೀಲಿ ಅಂತೇಳಿ ಆಶಿಸ್ತಾ, ಅವರೆಲ್ಲರಿಗೂ ನನ್ನ ತುಂಬ ಅವರೆಲ್ಲರಿಗೂ ನನ್ನ ತುಂಬ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ದೇವರಾಜ್ ಅವರು ಹೇಳ್ತಾ ಇದ್ದಾರೆ, ಈ ಸಂಘದ ವತಿಯಿಂದ ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ಮಾಡಬೇಕು ಅಂತೇಳಿ ಉದ್ದೇಶಿಸಿದ್ದೀವಿ ಅಂತ ಹೇಳ್ತಾರೆ. ಖಂಡಿತ ಮಾಡಿ, ನಮ್ಮ ಕೈಲಾದ ಸಹಕಾರವನ್ನು ನಾವು ನೀಡ್ತೀವಿ ಅನ್ನೋ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ ಮಾತೆ.
ಕೃಷಿ ಒಕ್ಕಲಿಗರ ಸಂಘದಿಂದ ಇವತ್ತೇನು ನಾವು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಭಾಳ ಅದ್ಭುತವಾದ ಇದು ಬರ್ತಾ ಇದೆ, ರೆಸ್ಪಾನ್ಸ್ ಬರ್ತಾ ಇದೆ. ಮತ್ತು ಎಲ್ಲ ಪಾಪ ಎಲ್ಲ ಗ ರೋಗಿಗಳಿಗೂ ಎಲ್ಲ ಚ ವೈದ್ಯಕೀಯ ಚಿಕಿತ್ಸೆಯನ್ನು ಏರ್ಪಡಿಸಲಾಗಿದೆ. ಈ ಚಿಕಿತ್ಸೆ ವೈದ್ಯಕೀಯ ಚಿಕಿತ್ಸೆಯನ್ನು ಏರ್ಪಡ್ತಕ್ಕ ಮಾಡಿರ್ತಕ್ಕಂಥ ನಮ್ಮ ಒಕ್ಕಲಿ ರಾಜ್ಯ ಒಕ್ಕಲಿಗರ ಸಂಘದ ಕೆಂಪೇಗೌಡ ಆಸ್ಪತ್ರೆ ವತಿಯಿಂದ ಏನು ಡಾಕ್ಟರ್ಸ್ ಬಂದಿದ್ದಾರೆ, ಒಳ್ಳೆ ರಸ ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಚಿಕಿತ್ಸೆ ನೀಡ್ತಿದ್ದಾರೆ. ಹಾಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೋಗಿಗಳು ಏನು ಪೇಷಂಟ್ಸ್ ಇದ್ದಾರೆ ಬಂದು ಚೆಕಪ್ ಮಾಡಿಸ್ಕೋಬೇಕು ಅಂತ ಮನವಿ ಮಾಡ್ತಾ ನನ್ನೆರಡು ಮಾತನ್ನು ಮುಡು ಮುಗಿಸ್ತಿ ಮುಗಿಸ್ತಿದ್ದೇನೆ. ಜೈ ಕೃಷಿ ಒಕ್ಕಲಿಗರ ಸಂಘ ಉಲ್ಲಾಳ್. ಕೃಷಿ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು ಕೂಡ, ಅಧ್ಯಕ್ಷರು ಬೆಡ್ಸಾಮ್ಗೌಡರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂತ ದೇವರಾಜರವರು, ಮತ್ತು ಮನೋಗೌಡರು, ಖಜಾಂಚಿ ಹರೀಶರವರು, ಮತ್ತು ಗೌರವಾಧ್ಯಕ್ಷರುಗಳು, ಮತ್ತು ನಮ್ಮ ಡೇ ಸಂಘದ ಪದ ಎಲ್ಲ ಕೂಡ ಒಳ್ಳೆ ಸಹಕಾರ ಕೊಡ್ತಿದ್ದಾರೆ ನಮ್ಮ ಈ ಶಿಬಿರಕ್ಕೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಸರ್ ನಮಸ್ಕಾರ. ನಾನು ಕೃಷಿ ಒಕ್ಕಲಿಗರ ಸಂಘದ ಪರವಾಗಿ ಗ್ಲೋಬಲ್ ಇವೆಂಟ್ಸ್ನ ರಂಗಣ್ಣ, ಕನ್ನಡವೇ ಸತ್ಯ ರಂಗಣ್ಣ ಇದನ್ನು ಮಾತಾಡ್ತಾ ಇದ್ದೇನೆ. ಶಿಬಿರದಲ್ಲಿ ತುಂಬ ವಿಶೇಷವಾಗಿ ವ್ಯವಸ್ಥೆ ಮಾಡಲಾಗಿದೆ. ಕೃಷಿ ಒಕ್ಕಲಿಗ ಸಮಾಜ ಉಳ್ಳ ಸಂಘದವರು ಉಲ್ಲಾಳ್ನಲ್ಲಿ ಮಾಡಿರುವಂಥ ಈ ಶಿಬಿರಕ್ಕೆ ತುಂಬ ಅತ್ಯದ್ಭುತ ರೀತಿಯ ರೆಸ್ಪಾನ್ಸ್ ಆಗಿದೆ. ಈಗಾಗಲೇ ಎಂಟು ಎಂಟುನೂರಿಂದ ಒಂಬೈನೂರು ಜನ ಈಗಾಗಲೇ ಫಲಾನುಭವಿಗಳು ಇದರ ಲಾಭವನ್ನು ಕಂಡಿಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಬ ತುಂಬ ಧಾರಾಳವಾಗಿ ಉಚಿತವಾಗಿ ನಾವು ಏನು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಟ್ಯಾಬ್ಲೆಟ್ಗಳನ್ನು ಸಹ ಕೊಡ್ತಾ ಇದ್ದೇವೆ, ಮೆಡಿಸಿನ್ಗಳನ್ನು ಕೊಡ್ತಾ ಇದ್ದೇವೆ, ಹಾಗೂ ಊರುಗಳು ಕೊಡ್ತಾ ಇದ್ದೇವೆ, ಕನ್ನಡಕ ಕೊಡ್ತಾ ಇದ್ದೇವೆ. ಇವೆಲ್ಲ ರೀತಿಯ ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೂ ಸಾಕಷ್ಟು ಸಮಯ ಇದೆ, ಇನ್ನೂ ನಾಲ್ಕು ಗಂಟೆ ಇದೆ. ಬನ್ನಿ, ಎಲ್ಲರೂ ಹತ್ತಿರದಲ್ಲಿದ್ದರೆ ದಯಮಾಡಿ ಬಂದು ಒಂದು ತಪಾಸಣೆ ಮಾಡ್ಕೊಳ್ಳಿ. ಅದಕ್ಕೆ ಉತ್ತಮವಾದ ಚಿಕಿತ್ಸೆ ಬೇಕು ಅಂದರೆ ಫರ್ದರ್ ನಾವು ಕಳಿಸ್ಕೊಡೋಕ್ಕೂ ನಾವು ರೆಡಿ ಇದ್ದೇವೆ.
ನಮಸ್ಕಾರ, ನಾನು ಬೆಟ್ಸ್ವಾಮಿಗೌಡ, ಕೃಷಿ ಒಕ್ಕಲಿಗರ ಸಂಘದ ಅಧ್ಯಕ್ಷ, ರಾಷ್ಟ್ರೀಯ ಏಕತಾ ಪ್ರಶಸ್ತಿಯ ಪುರಸ್ಕೃತರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಗ್ಲೋಬಲ್ ಎಕನಾಮಿಕ್ ಕೌನ್ಸಿಲಿಂದ ರಾಷ್ಟ್ರೀಯ ಏಕತಾ ಪ್ರಶಸ್ತಿ ಪುರಸ್ಕೃತನಾಗಿದ್ದೇನೆ. ಬಂಧುಗಳೇ, ಉಲ್ಲಾಳು ಮುಖ್ಯ ರಸ್ತೆಯಲ್ಲಿ ಕೃಷಿ ಒಕ್ಕಲಿಗರ ಸಂಘವನ್ನು ಪ್ರಾರಂಭ ಮಾಡಿ ಮೂರು ವರ್ಷ ಆಯಿತು. ಒಳ್ಳೊಳ್ಳೆ ಸಮಾಜಮುಖಿ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಈ ವರ್ಷ ನಿಮ್ಮೆಲ್ಲರ ಸಹಕಾರದೊಂದಿಗೆ, ದಾನಿಗಳ ಸಹಕಾರದೊಂದಿಗೆ, Kempegowda Institute of Medical Science and ಮತ್ತು ಆಸ್ಪತ್ರೆ ಸಹಕಾರದೊಂದಿಗೆ, ಡೆಂಟಲ್ ಕಾಲೇಜ್ ಆಸ್ಪತ್ರೆ ಸಿಬ್ಬಂದಿ ವರ್ಗದ ಸಹಕಾರದೊಂದಿಗೆ, ನರ್ಸಿಂಗ್ ಕಾಲೇಜ್ ಸಿಬ್ಬಂದಿ ಸಹಕಾರದೊಂದಿಗೆ, ಪೂರ್ಣಸುಧಾ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಸಹಕಾರದೊಂದಿಗೆ, ಇನ್ನೂ ಅನೇಕ ಮೆಡಿಕಲ್ ಸಂಸ್ಥೆಯ ಸಹಕಾರದೊಂದಿಗೆ ನಾವು ಇವತ್ತು ಉಚಿತವಾಗಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರನ ಹಮ್ಮಿಕೊಂಡಿದ್ದು. ಸಾರ್ವಜನಿಕರು ಬಂದು ಎಲ್ಲ ಸೌಲಭ್ಯವನ್ನು ಪಡ್ಕೊಂಡಿದ್ದೀರಾ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ, ಧನ್ಯವಾದಗಳು. ಬಂಧುಗಳೇ, ಇದಕ್ಕೆ ಎಲ್ಲ ದಾನಿಗಳು ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಕೃಷಿ ಒಕ್ಕಲಿಗರ ಸಂಘದ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಅವಿರತವಾಗಿ ಹೋರಾಡಿ ಮನೆ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟಿದ್ದಾರೆ. ಒಕ್ಕಲಿಗ ಸಂಘದ, ರಾಜ್ಯ ಒಕ್ಕಲಿಗ ಸಂಘದ ಮುಖಂಡರನ್ನು ಭೇಟಿ ಮಾಡಿ ಅವರು ಆಶೀರ್ವಾದ ಪಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮೊದಲಿಗಾಗಿ ನಮ್ಮ ಒಕ್ಕಲಿಗ ಸಮುದಾಯದ ಕುಲಗುರು ಡಾಕ್ಟರ್ ನಂಜಾವಧೂತ ಸ್ವಾಮೀಜಿಯವರನ್ನ ಭೇಟಿ ಮಾಡ್ದೋ, ಸಂತೋಷದಿಂದ ಮಾಡಿ ನಾವಿದ್ದೀವಿ. ಕನ್ನಡವೇ ಸತ್ಯ ರಂಗಣ್ಣವ್ರನ್ನ ನಾವು ಪರಿಚಯ ಮಾಡಿಕೊಡ್ತೀವಿ. ಅವರು ತುಂಬ ಕಾರ್ಯಕ್ರಮ ಮಾಡಿದ್ದಾರೆ, ಅವ್ರ ಸಹಯೋಗ ಸಹಯೋಗದೊಂದಿಗೆ ಮಾಡಿ ಅಂತ ಅಂದರು. ಅವರು ರಂಗಣ್ಣವರು ಹಗಲು ರಾತ್ರಿ ನಮ್ಮ ಜೊತೆ ಇದ್ದು ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ನಮ್ಮ ಕೃಷಿ ಒಕ್ಕಲಿಗರ ಸಂಘದ ಪರವಾಗಿ ಧನ್ಯವಾದಗಳು. ಸಾರ್ವಜನಿಕರಿಗೆ ಪ್ರತಿ ವರ್ಷ ಇದೇ ರೀತಿ ಒಳ್ಳೊಳ್ಳೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊತಾ ಇದ್ದೀವಿ. ಕೃಷಿ ಒಕ್ಕಲಿಗರ ಸಂಘ ದಿನೇ ದಿನೇ ಬೆಳೀತಾ ಇದೆ. ನಮ್ಮ ಸಮಾಜದ ಎಲ್ಲ ಮುಖಂಡರು ದಯವಿಟ್ಟು ನಮ್ಮ ಸಂಘದ ಸದಸ್ಯರಾಗಿ ಅಂತ ನಾನಾದರೂ ಪ್ರಾರ್ಥಿಸ್ಕೊಳ್ತೀನಿ. ಬಂಧುಗಳೇ, ರು ಎಪ್ ಇನ್ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟು ಸದಸ್ಯರಾದರೆ ಅಜೀವ ಸದಸ್ಯರಾಗ್ತೀರಾ. ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಪಾಲ್ಗೊಂಡು ಸಾರ್ಥಕ ಸೇವೆ ಮಾಡ್ಬೋದು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಸಂಘ ಕೃಷಿ ಒಕ್ಕಲಿಗರ ಸಂಘ ಆದ್ರೂ ಎಲ್ಲ ಸಮಾಜದ, ಎಲ್ಲ ವರ್ಗಗಳ, ಎಲ್ಲ ನಾಗರಿಕರ ಅಭಿವೃದ್ಧಿಗೆ ಕಂಕಣ ಕೊಟ್ಟು ನಿಂತಿದ್ದೇವೆ. ಕಾಯ ವಚ ಮನಸ ಅವ್ರ ಜೊತೆ ಇರಬೇಕು. ಅವರಿಗೆ ಶೈಕ್ಷಣಿಕವಾಗಿ, ಕಾನೂನಾತ್ಮಕವಾಗಿ ಏನಾದರೂ ತೊಂದರೆಗಳಿದ್ದಲ್ಲಿ ಅವರಿಗೆ ಸಹಾಯ ಮಾಡಬೇಕು. ಕ್ರೀಡಾ ಚಟುವಟಿಕೆಗಳಲ್ಲಿ ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಮಾಡಬೇಕು. ಅವರಿಗೆ ಏನಾದರೂ ಒಂದು ಸಣ್ಣ ಸಹಾಯ ಮಾಡಿ ಅವರ ಯಶಸ್ವಿಗೆ ಕಾರಣ ಆಗಬೇಕು ಅಂತ ಸಂಘ ತೀರ್ಮಾನ ಮಾಡಿದೆ. ನಮ್ಮಲ್ಲಿ ಇಪ್ಪತ್ತಾರು ಸಂಘದ ನಿರ್ದೇಶಕರಿದ್ದಾರೆ. ಎಲ್ಲ ಒಳ್ಳೆಯ ಉದ್ದಿಮೆದಾರರು, ಅನುಭವಿ ಮುಖಂಡರು, ಒಕ್ಕಲಿಗ ಮುಖಂಡರು. ಸೊ ಎಲ್ಲರೂ ಕಷ್ಟಪಟ್ಟು ಈ ಸಂಘವನ್ನು ಕಟ್ತಾ ಇದ್ದೀವಿ. ಉಲ್ಲಾಳು ಮುಖ್ಯ ರಸ್ತೆಯ ಸುತ್ತಮುತ್ತಲಿನ ಎಲ್ಲ ಬಡಾವಣೆಯ ನಾಗರಿಕರು, ಒಕ್ಕಲಿಗ ಸಂಘದ ಒಕ್ಕಲಿಗ ಮುಖಂಡರು ನಮ್ಗೆ ಆಶೀರ್ವಾದ ಮಾಡಬೇಕು. ಹಾಗೇನೇ ಸಂಘವನ್ನು ಅಭಿವೃದ್ಧಿಪಡಿಸೋದಕ್ಕೆ ತಮ್ಮ ಕೈಲಾದ ಸಹಾಯ ಮಾಡಬೇಕು. ತನು ಮನ ಧನ.